ಬೇಡ ನೀನು ಹೋಗು. ಕಳ್ಕೊಂಡ್
ಬಂದು ಮಾತಾಡೋ, ಯಾವುದಿದ್ರು ಯಾರು ಅಂತ ಹೇಳು.
ಹ್ಞೂ ಏನು ಮಾತಾ ಏನು ಮಾತಾಡಲಿ ನಾನು?
ಅಂತಕ ಮೇಕ. ಏನು ನಿನ್ನ ಹೆಸರು?
ಹಾಂ, ನಾಗಣ್ಣ.
ಯಾತಿಗೆ ಬಂದಿದೆ?
ಈಗ ನೀವು ಬರ್ತಾ ಇದೆ ಅಡುಗೆ ಬಾಗಿಲಿಂದ.
ಆ
ಅಟ್ಟಿ ಬಾಗಿಲಿಗೆ ಬರ್ತಾ ಇದೆ.
ಹೊಟ್ಟಿ ಬಾಗಲ್ಗ?
ಬರ್ತಾ ಇದೆ. ಬಂದೆ ಬಂದೆ.
ಹಾಂ,
ನಮ್ಮ ತಮ್ಮನ ಮಗಳಲ್ವ, ತಮ್ಮನ ಹೆಂಡ್ತಿ ಅಲ್ವಾ?
ತಮ್ಮನೆ ಇರ್ತೆ ತಮ್ಮನೆ ಇರ್ತಿ ಅಂದ್ಬಿಟ್ಟು ಬಂದ್ಬಿಡೋದ?
ಅಂದೆ. ನಿನ್ನ ಮಧ್ಯಾಹ್ನದಲ್ಲಿ ಮಲಗಿರೋರೆಲ್ಲ ನೋಡಿದೆ, ಬಾತ್ರೂಮ್ ನಿಂತ್ಕೊಂಡು ಕೂತಿದ್ದೆ.
ಹಾಂ ಹಾಂ
ಪಾಪ ನೋಡೋ, ಅವ್ರು ಬಂದಿದ್ದು ನಾನು ಮಲಗಿದ್ದ ಕಣಯ್ಯ.
ಹಾಂ. ಅಲ್ಲ, ಬಂದು ಬಂದವ್ರು ಎಲ್ಲ ನಿಮ್ಮ ಊರ್ಲಿ ಆ ಹುಡುಗಿಗೆ ಒಂದೇ ಇರೋದು, ಬೇರೆ ಇನ್ಯಾರೂ ಇಲ್ವಾ?
ಎಲ್ಲ ಅವರ.
ಹಾಂ, ಮತ್ತು ಅದಕ್ಕೆ ಅವಳಿಗೆ ಯಾಕೆ ಎಲ್ಲರೂ ಬಂದು ಬಂದವರೆಲ್ಲ ತೊಂದರೆ ಕೊಟ್ಟಾರೆ? ಸತ್ತರಿಗೆಲ್ರಿಗೆ ಅವ ಹೆಣ್ಣು ಒಂದೇ ಇರೋದು ಊರಲ್ಲಿ.
ಗೊತ್ತಿಲ್ಲ.
ಹಾಂ, ಏನು ಗೊತ್ತಿಲ್ಲ?
ನಾವು ಮಾಮೂಲಿ ಪ್ರಚಾರ ಆಗಿಲ್ಲ.
ಹಾಂ
ನಾವೇನು ಪ್ರಚಾರ ಆಗಿಲ್ಲ.
ಹಾಂ. ಯಾತಿಗೋಸ್ಕರ ಬಂದ?
ಬೀಡಿ, ಬೆಂಕಿಪಟ್ಟಿ, ಉಪ್ಪುಗಳ.
ಹಾಂ ಹಾಂ. ಏನು ಬೇಕು?
ಬೀಡಿ, ಬೆಂಕಿಪಟ್ಟಿ, ಉಪ್ಪುಗಳ ಇಷ್ಟ ಬರ್ತಾರೆ.
ಉಪ್ಪುಗಳನ ಅಷ್ಟೇ ಸಾಕ?
ಹಾಂ, ಅಷ್ಟೇ ಕೇಳ್ತಿದ್ದು. ಎಲ್ಲಿ ಕೇಳೆ ಸಾರ್ಗ ಉಯ್ತಾರೆ, ಹಾಕೊಳ್ಬಲ್ಲ ನಿನ್ನ ಅಂತ ಉಯ್ತಿದ್ದು ಅಷ್ಟೇ.
ಹಾಂ ಹಾಂ. ಊಟ ತಿಂಡಿ ಏನು ಬೇಡವಾ?
ಅಯ್ಯೋ, ಕಾಯಿಲೆ ಬಂದು ಕೂತ್ಕೋದಿ ನಾನು.
ಬರು
ಊಟ ತಿಂಡಿ ಎಲ್ಲಿ ಸೇರಿದೆ ಇರೋದ?
ಏನು ಸೇರಿಲ್ವಾ? ಬೀಡಿ ಎಷ್ಟು ಬೇಕು?
ಎರಡು ಬೀಡಿ.
ಎರಡು ಬೀಡಿ. ಹಾಂ.
ಒಂದು ಬೀಡಿ, ಒಂದು ಒಂದು ಬೀಡಿ ಅಷ್ಟೇ.
ಉಪ್ಪುಕಳ್ಳ ಉಪ್ಪುಕಳ್ಳ ಇಷ್ಟು ಸಾಕಾ? ಹಾಂ, ಅಷ್ಟಕ್ಕೋಸ್ಕರನೇ ಬರಬೇಕಾ ನೀವು? ಊಟ ತಿಂಡಿ ಏನು ಬೇಕು ಕೇಳು, ಮಾಡಿ ಮಾಡ್ಕೊಬಂದು ಕೊಡ್ತಾರೆ, ತಿನ್ಕೊ ಉಣ್ಕೊಂಡು ಹೋಗು. ಏನೂ ಬೇಡವಾ? ಊಟ ತಿಂಡಿ ಏನೂ ಬೇಡವಾ?
ನೀನಂತ
ಪುನಃ ಬಂದು ಬಂದು ತೊಂದರೆ ಕೊಡಬಾರ್ದು. ನೀವು ಹೋಗ್ಬಿಟ್ಟು ಇನ್ನೊಬ್ರು ಕಳಿಸಿ ಯಾರನ್ನಾರವೇ, ಒಬ್ರಾದ್ಮೇಲೆ ಒಬ್ರು ಬನ್ನಿ.
ಬೇಡ. ಸುಸಿ ಸುಸಿಲ್ ಕಳಿಸ್ತಾ ಹೋಗು ನಾಗಣ್ಣ ಮಾವ, ಹೋಗು ಮಾವ ಅಂತ ಭಾಳ ಅಂತ ಕೇಳ್ತಿದ್ದೆ, ಅದಕ್ಕೆ ಬಂದೆ.
ಯಾರ ಕಳಿಸ್ತಾರೋ?
ಸುಶೀಲ.
ಸುಶೀಲೆ.
ಹ್ಞೂ.
ಹಾಂ
ಇನ್ನ ಬೇರೆ.
ಇನ್ಯಾರೂ ಇಲ್ಲ. ಕೊಳ್ಳುಂಡೆ ಸುಳ್ಳು ಹೇಳ್ದೆ ನಾನು, ಅವಳು ಪ್ರಚಾರ ಮಾಡೋಣ ಅಂತ.
ಹಾಂ.
ಈಗ ಕೊಳ್ಳು ಅಂತ
ನಾವು
ಬರೀ ಗಾಡ್ಜರ ಕಟ್ತೀರಿ ನೀವು.
ಬೇಡ ಬೇಡ, ಚೆನ್ನಾಗಿ ಬಾಳ್ತಾನ.
ಹಂಗಂಗೆ ಹೇಳ್ತೀಯ.
ಈಗ ಎಲ್ಲ ತರಿಸ್ಕೊಡ್ತೀನಿ ಇವತ್ತು, ತಿನ್ಕೊ ಉಣ್ಕೊ ಹೊರ್ಟೋಗು. ಹಾಂ, ಪುನಃ ಬಂದು ತೊಂದರೆ ಕೊಡಬೇಡ. ಹಾಂ, ಹೊರಡು ಈ ಸಲ. ಹಾಂ, ಸಮೃದ್ಧಿಯಾಗಿ ಸಮಾಧಾನವಾಗಿ ಎಲ್ಲನೂ ತಿನ್ಕೋ. ನೀವು ಒಂದೊಂದು ಒಂದೊಂದು ತಿನ್ಕೊಂಡು ಪುನಃ ಬಂದು ತೊಂದರೆ ಕೊಟ್ರೆ ಮಾತ್ರ ನೀನು ಬಿಟ್ಕೊಡೋದಿಲ್ಲ.
ಎಷ್ಟು ಬೇಕೋ ಅಷ್ಟು ಈಗ.
ಸಾಕಾಗಷ್ಟು ಸೇಯ್ಕೊಂಡು ಹೊಟ್ಟೋಗು.
ನೀನ್ ಬರಬಾರ್ದು ಮತ್ತೀಗ.
ಕಚ್ಚಿದ ಕಚ್ಚಿದ ಕಸ್ಗ. ಅದಕ್ಕೆ ಸಾಕಾಗಲ್ಲ, ಶೇಖ ಎಷ್ಟು ಬೇಕು ಅಷ್ಟು.
ಇಷ್ಟೇ ಎರಡು ಬೀಡಿ ಇಸ್ಕೊಂಡ್ರೆ one time one time one time ಸೇರ್ಕೊತೀನಿ. ಎರಡು ಬೀಡಿ ಕೊಡ್ತಿತ್ತು.
ಹ್ಞೂ
ನಿನ್ಕ ಮತ್ತೆ ಬರಬೇಡ, ನಿನ್ ಕಾಲ್ನ ಯಾರ ಕಟ್ತೀನಿ ನಾನು, ನಿನ್ಗೆ ಸಾಕಾಗಲ್ಲ.
ಬರಲ್ಲ ಹೋಗೋ, ನನ್ನ ಮಕ್ಕಳು ಗಂಡು ಮಕ್ಕಳು ಮಡಿಕೊಂಡು ನಿನ್ನ ಮನೆಗೆ ಯಾಕೆ ನುಗ್ಲಿ?
ಇವಾಗ ಈಗಲೂ ಹೋಗ್ಬಾರ್ದ ಮತ್ತೆ ನೀನು ನಿನ್ನ ಮಕ್ಳ ಮನೆಗೆ.
ಆ ಪಾಯ್ಗಳು ಏನ್ ಮಾಡಿದ್ರು ನಿಂಗ? ಛೇ ಪಾಪ, ಅವ್ರ ಮನ್ಗೆ ಹೋಗ್ಬೇಡ.
ಅವೇನು ಮಾಡ್ದ ಪೈಗಳು ಅವಳು ನಿಮ್ಮ ಅಕ್ಕ? ಹಾಂ.
ಬಿಂಕಲ್ ಬಿಸ್ಲಿಲ್ ಪೈಗಳಿಗೆ ಐತವ ಅವರು.
ಇಲ್ಲ, ಅವ ಅವರಪ್ಪ.
ಅವ ಅವ ಅವ್ರ ಭಾವ ಬಂದಿರಮ್ಮ.
ಅಪ್ಪ ಇಲ್ಲಿ.
ಸಾಕಾ? ಸಮಾಧಾನ ಆಯ್ತಾ? ಇನ್ನು ಬರಲ್ವ ಇನ್ನು? ಹಾಂ, ಇನ್ನು ಯಾವತ್ತು ತೊಂದರೆ ಕೊಡಲ್ಲ ತಾನೆ?
ನಮ್ಮ ಅವ್ವನ್ಗ ನಮ್ಮ ಅಪ್ಪಂಗ ನಂಗ ಯಾರಿಗೂ ಬರಬಾರ್ದು.
ಮೂರು ಜನ ಅವ್ರು, ಮೂರು ಜನಕ್ಕೆ ಯಾವ ತೊಂದರೆ ಕೊಡಬಾರ್ದು.
ಏ ಮನ ಒಳಕ್ಕೆ ನುಗ್ಗಲ್ಲ ಹೋಗಯ್ಯ ನಾನು.
ಹಾಂ, ಇನ್ನು ಯಾವುದೇ ಕಾರಣಕ್ಕೂ ಬರಬಾರ್ದು.
ಇನ್ನೇನು ಬರೀ ಕಾಳು ಕಾಳುಗಳು
ಅಷ್ಟೇ ಅವ್ನು ಕೇಳಿದ್ರು.
ಅಷ್ಟೆಯಾ?
ಹ್ಞೂ.
ಅಷ್ಟೇ ತಿನ್ನೋದು, ಸಾಯೋದಿಂದಲೆಲ್ಲ ಅವನೇ ತಿಂದಿರೋದು.
ಹಾಂ
ಅದು ನಮ್ಮ ಹಟ್ಟಿಯಿಂದನೇ ತಕೊ ಕೊಡ್ತಿದ್ದವ್ರು.
ಹಾಂ.
ಆಯ್ತಾ? ಹ್ಞೂ, ಎದ್ದೇಳು.
ತಿನ್ಕ ಇನ್ನೊಂದೆರಡು ಇನ್ನೊಂದು ಪಟ್ನ ಅದ, ಅದನ್ನು ತಕ ಮಡಿಕ
ತಿನ್ಕ ತಿನ್ಕ ಮತ್ತೆ ಕಾಳುಗಳನ್ನ ರವಿ.
ತಿನ್ನೋದು ಎರಡೇ ಕಾಳು ಕಣಯ್ಯ ತಿಂತಿದ್ದು.
ಹ್ಞೂ
ಹುಷಾರಿಲ್ಲ, ಪೇಷಂಟ್ ಆಗಿದೆ, ಬೇಜಾರು ಕಳೆಯ ತಿಂತಿದ್ದೆ.
ಸರಿ, ಎತ್ತೋತ್ ತಲೆ ಮೆಕ್ಕ ಕಲ್ಲ ಎದ್ದೇಳು ಮೆಕ್ಕ.
ಎತ್ತಕದ್ದ.
ಎತ್ತ ಗಂಡಸ್ಗ ಅದು ಯಾವ ಲೆಕ್ಕ ಕೂತ್ಕ ಕುಸು.
ಏ ಹುಷಾರಿಲ್ದೆ ಬಿದ್ದೋಗರು.
ಹ್ಞೂ, ಎತ್ತು ಮಡಿಕ ತಲೆ ಮೆಕ್ಕ.
ಹೋಗ ಕಣಯ್ಯ, ಭಾರ ಬಿಟ್ಬಿಟ್ಟಿದೆಯಲ್ಲಯ್ಯ.
ಏ ನಿನ್ನ ಮುಟ್ಕೊಟನ ಎತ್ತು.
ಹ್ಞೂ, ಎತ್ತಕ್ಕಾಗಲ್ಲ ಒಸಿ ಭಾರ ಬಿಡ್ಬೇಡ.
ಇಲ್ಲ ಕಣ, ಎತ್ತು ಇದು ಎತ್ತು ಎದ್ದು ಸರಿ ಎದ್ದು ನಿಂತ್ಕ ಎತ್ತು ನೀನು, ಎದ್ದು ನಿಂತ್ಕ ನೀನು ಮೇಕ.
ಆಗಲ್ಲ ಆಗಲ್ಲ ಕಣಯ್ಯ, ನಾ ಒಂದು ಹುಲ್ಕಡ್ಡಿ ಮಾಡ್ತಿದ್ದಿಲ್ಲ. ಹೋಗಿಲ್ ಕಾಲ ಕಳ್ದಿ ನಾನು ಉಂಡಾಳಿ.
ಎತ್ತಿ ಎತ್ಕೊಟ್ನಿ ಎತ್ತು ನೀನು. ಎದ್ದೇಳು ಮೇಕ, ಎದ್ದು ನಿಂತ್ಕ ಮೇಕ.
ಉಂಡಾಳಿ ಆಯಿತು, ನಾನಾಯ್ತು. ಸಾಬ್ರ ಅಂಗಡಿ ಆಯಿತು, ನಾನಾಯ್ತು.
ಎತ್ಕ ಬಾ ನೋಡಿ ಹಿಂದ್ಬಿಟ್ಟು ಬಾ ಇಲ್ಲಿ.
ಯಾಕತ್ತು?
ನಡೆಯವ ನೀನು, ನೀನು ನಡೆಯವ ಹಿಂದಕ್ಕ. ಸುಂದರಮ್ಮ ನಡ್ರಿ.
ನಡಿ.
ಮುಂದಿನ.
ಮಡ್ಗೋಲಿ ಕಲ್ಲ. ಹ್ಞೂ, ಕೂತ್ಕೊಳ್ಳಿ. ನೋಡ್ಕೊ. ಹಾಂ, ಇಟ್ಕೊ ಪಾದನ. ಹೋದ ಏನು? ಯಾವತ್ತೂ ಬರಲ್ವಾ? ಪುನಃ ಬಂದ್ಕಿಂದ್ರೆ ಏನು ಮಾಡಲಿ? ಹಾಂ, ಹೇಳು, ಪುನಃ ಬಂದ್ರೆ ಏನು ಮಾಡಲಿ?
ಏನು ಬೇಕಾದ್ರೂ ಮಾಡಕ್ ಬಿಡು.
ಏನು ಬೇಕಾದ್ರೂ ಮಾಡಲಿ.
ಸುಟ್ಟು ಭಸ್ಮ ಮಾಡ್ಬಿಡು.
ಹಾಂ, ಇನ್ನು ಬರಲ್ವಾ ಇನ್ನು? ಯಾವುದೇ ಕಾರಣಕ್ಕೂ ಬರಲ್ಲ ಇನ್ನು.
ಬರ.
ಮಂಟೆ ಸ್ವಾಮಿ ಸಾಕ್ಷಿಗಳು ಬರಲ್ವಾ? ಸಿದ್ದಪ್ಪಾಜಿ ಸಾಕ್ಷಿಗಳು ಬರಲ್ವಾ? ರಾಜಪ್ಪಾಜಿ ಸಾಕ್ಷಿಗಳು ಬರಲ್ವಾ? ದೊಡ್ಡಮ್ಮ ತಾಯಿ ಸಾಕ್ಷಿಗಳು ಬರಲ್ಲ. ಚೆನ್ನಜಮ್ಮ ಸಾಕ್ಷಿಗಳು ಬರಲ್ಲ. ಪಾದ ಸೇರ್ಕತ್ತಿದೆ. ಈ ಪಾದಕ್ಕೆ ಸೇರ್ಕಂದ್ರೆ ಈಗ ಹಾಂ ಸೇರ್ಕೊಂಬತ್ತ. ಹಾಂ,
ಆಫ್ ಮಾಡಲೇ?
ಏನು ನಿನ್ನ ಹೆಸರು?
ಅನುಪಮ.
ಅನುಪಮ ಅಂತೆ. ಎದೇಳು ಮೇಕ್.